ಇನ್ನು TV9 ಜೊತೆ Bigg Boss runner up Pratap ಮಾತನಾಡಿದ್ದಾರೆ. Bigg Boss 10 runner up Drone Prathap ಹೇಳಿಕೆ ಕೊಟ್ಟಿದ್ದಾರೆ. 2.5 ಕೋಟಿಯಷ್ಟು ವೋಟ್ ಬಂದಿದೆ ಅಂತ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ TV9 ಜೊತೆಗೆ ಎಕ್ಸ್ಕ್ಲೂಸಿವ್ ಆಗಿ ನೋಡೋಣ ಬನ್ನಿ.
Bigg Boss season 10 runner up ಆಗಿರ್ತಕ್ಕಂಥ ಪ್ರತಾಪ್ ಅವರಿದ್ದಾರೆ. ಸೊ ಸಾಕಷ್ಟು ಒಂದಿಷ್ಟು ಅಡೆತಡೆಗಳ ಮಧ್ಯೆ ಕೂಡ ವಿನ್ ಆಗಿರ್ತಕ್ಕಂಥದ್ದು. ಅದು ರನ್ನರ್ ಅಪ್ ಹಂತಕ್ಕೆ ಬರುವಂಥ ಸಿಚುವೇಶನ್ನೇ ಇರಲಿಲ್ಲ. ಬಟ್ ಆದರೂ ಕೇಳ್ತಾ ಇದ್ದೀನಿ. ಎಸ್ ಪ್ರತಾಪ್, ಫಸ್ಟು ನಿಮ್ಮ ರಿಯಾಕ್ಷನ್ನು TV9 ಜೊತೆ ಮಾತಾಡ್ತಾ ಇದ್ರಿ. ವಿನ್ ಆಗ್ತೀನಿ ಅಂತ ಇತ್ತಾ, ರನ್ನರ್ ಅಪ್ ಆಗ್ತೀನಿ ಅಂತ ಇತ್ತಾ, ಏನು ಲೆಕ್ಕಾಚಾರಗಳಿತ್ತು ಅಂತ?
ಏನೂ ಹೇಳೋ ಪರಿಸ್ಥಿತಿಲಿಲ್ಲ. ಖುಷಿಯಾಗಿದೆ, ರನ್ನರ್ ಅಪ್ ಆಗಿದ್ದೀನಿ. ಗೆಲ್ಲಬೇಕು ಅಂತ ಆಸೆ ಇತ್ತು, ಆದರೂ ನನ್ನ ಆಟ ನಾನು ಆಡಿ ಪ್ರಾಮಾಣಿಕವಾಗಿ ಆಡಿ ಖುಷಿಯಾಗಿದ್ದೀನಿ. ನಾನೊಂದು ಮಾತು ಹೇಳಿದ್ದೆ, ಬಂದಂಥ ಹಣನ ಮತ್ತು ಒಂದು ಬೈಕ್ ಬಂದಿದೆ, ಅದು ಮೊದಲನೇ ಸ್ಥಾನಕ್ಕಾಗಲಿ ಎರಡನೇ ಸ್ಥಾನಕ್ಕಾಗಲಿ, ಅದನ್ನು ಯಾರಿಗಾದರೂ ನನ್ನ ಪ್ರೀತಿಯಿಂದ ವೋಟ್ ಮಾಡಿದಂಥ ಅಭಿಮಾನಿಗಳ ಕಷ್ಟದಲ್ಲಿರೋ ಕೊಡಬೇಕಂತ ಕೊಡ್ತೀನಿ. ಆ ಮಾತು ಪ್ರಕಾರ ನಡ್ಕೋತೀನಿ. ಎಲ್ರಿಗೂ ಒಳ್ಳೇದಾಗಲಿ, ಶುಭವಾಗಲಿ.
ಎಸ್, ಆರಂಭದಲ್ಲಿ ನಿಮಗೆ ಈ ನಿರೀಕ್ಷೆ ಇತ್ತಾ ಹೇಗೆ? ಅಲ್ಲ, ಆರಂಭದಲ್ಲಿ ಈ ನಿರೀಕ್ಷೆ ಇತ್ತಾ ಹೇಗೆ ಅಂತ?
ಬೆಳಿಗ್ಗೆ ಮಾತಾಡ್ತೀನಿ, ಬೆಳಿಗ್ಗೆ ಮಾತಾಡೋಣ.
ಅಲ್ಲ, ನಿಮ್ಗೆ ಆರಂಭದಲ್ಲಿ ಯಾವತ್ತೂ ಕೂಡ ಹೋಗೋವಂಥದ್ದು ನಿರೀಕ್ಷೆ ಇತ್ತಾ ಬಿಗ್ ಬಾಸ್ಗೆ ಅಂತ?
ಖುಷಿ ಇದೆ ಸರ್, ಸರ್ ಸರ್ ಸರ್, ಖುಷಿ ಇದೆ ಸರ್, ಸರ್ ಖುಷಿ ಇದೆ. ಬೆಳಿಗ್ಗೆ ಮಾತಾಡ್ತೀನಿ ಸರ್, ಬೆಳಿಗ್ಗೆ
ಆಯ್ತು, ನಿಮ್ಗೋಸ್ಕರ ಇರುವಂಥ ಒಂದಿಷ್ಟು ಅಭಿಮಾನಿಗಳಿದ್ದಾರೆ, ಅವ್ರಿಗೋಸ್ಕರ ನೀವು ಬಿಗ್ ಬಾಸ್ಗೆ ಹೋಗುವಂಥ ಸಂದರ್ಭ ಬಂತು. ಮೊದಲೆಲ್ಲ ಹೇಳ್ತಾ ಇದ್ರು ಯಾವುದೇ ಕಾರಣಕ್ಕೆ ಹೋಗಲ್ಲ ಅಂತ, ಹೇಗಾಯ್ತು ಈ ಬೆಳವಣಿಗೆ ಅಂತ?
ಕೊಡಿ ಸರ್. ಯಾರ್ಯಾರು ವೋಟ್ ಮಾಡಿದ್ದೀರಾ, 2 ಕೋಟಿ ಚಿಲ್ಲರೆ ವೋಟು ಸಾಮಾನ್ಯವಾದ ಮಾತಲ್ಲ, ಜೀವನ ಇರೋ ತನಕ ಮರೆಯಲ್ಲ, ಋಣಿಯಾಗಿರ್ತೀನಿ. ಏನು ಈ ಪ್ರೀತಿ ಅಭಿಮಾನ ಕೊಟ್ಟಿದ್ದೀರಾ ಸಾಮಾಜಿಕ ಜಾಲತಾಣದಲ್ಲಿ, ಇನ್ನು ಮುಂದೆ ನಾನು ಮಾಡುವಂಥ ಕೆಲಸಗಳನ್ನ ನೋಡಿ ಪ್ರೀತಿಸಿ, ಕೆಲಸದ ಮುಖಾಂತರ ಉತ್ತರ ಕೊಡ್ತೀನಿ, ಜಾಸ್ತಿ ಮಾತಿಲ್ಲ ಸರ್.
ಪ್ರತಾಪ್ ಅವರ ಸಹಜವಾಗಿ ನಿಮ್ಮ ಬಗ್ಗೆ ಇದ್ದಂಥ ಒಂದು ಅಭಿಪ್ರಾಯ ಈಗ ಬದಲಾಯಿಸ್ತು ಬಿಗ್ ಬಾಸ್ ಅನ್ನುವಂಥದ್ದು ಅನಿಸ್ತಿದ್ಯಾ ಹೇಗೆ ಅಂತ?
ಅದು ಬೆಳಿಗ್ಗೆ ಮಾತಾಡ್ತೀನಿ ಸರ್, ನನಗೇನು ಗೊತ್ತಿಲ್ಲ, ಈಗ ತಾನೇ ಹೊರಗಡೆ ಬಂದಿದ್ದೀನಿ, ಎಲ್ಲ ನೋಡಬೇಕು ಸರ್. ಬೆಳಿಗ್ಗೆ ಮಾತಾಡೋಣ ಸರ್, ಬೆಳಿಗ್ಗೆ ಮಾತಾಡೋಣ ಸರ್, ಬೆಳಿಗ್ಗೆ ಸರ್, ಬೆಳಿಗ್ಗೆ ಮಾತಾಡೋಣ ಸರ್, ಬೆಳಿಗ್ಗೆ ಮಾತಾಡೋಣ,
ಹೌದು, ಖಂಡಿತ ನಿಮ್ಮ ಪರಿಸ್ಥಿತಿ ನನಗೂ ಅರ್ಥ ಆಗ್ತಾ ಇದೆ. ಅಂದ್ರೆ ಈಗ ಸಹಜವಾಗಿ ನಿಮಗೆ ಎಸ್ ಒಂದಿಷ್ಟು ಒತ್ತಡದಲ್ಲೂ ಕೂಡ TV9 ಜೊತೆ ಪ್ರತಾಪ್ ಅವ್ರು ಮಾತನಾಡಿರ್ತಕ್ಕಂಥದ್ದು.
ಬೆಳಿಗ್ಗೆ ಮಾತಾಡೋಣ.
ಸಹಜವಾಗಿ ಅಂದರೆ ಬೆಳಗ್ಗೆ ಮಾತಾಡ್ತೀನಿ ಅಂತ ಮಾತನ್ನ ಹೇಳಿ ಹೋಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶೇಖರ್ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Bengaluru.